ನಮ್ಮ ಸಂಘಟನೆಯ ಅತಿಥಿಗಳು ಗೋಚರಿಸ್ತಾ ಇದ್ದಾರೆ. ಎಲ್ಲರೂ ಚಪ್ಪಾಳೆ ಮುಖಾಂತರವಾಗಿ.
Saṅghaṃ namāmi. Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa.
साधु. बोलो भीम भगवान की, बोलो भीम भगवान की. ಆಗಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ಸಂಘಟನೆ ಪದಾಧಿಕಾರಿಗಳಿಂದ ಸನ್ಮಾನ. ಎಲ್ಲರೂ ಚಪ್ಪಾಳೆ ಹೊಡಿಬೇಕು. ಶಿಕ್ಷಕರು ಹಾಗೂ ಸಹಾಯಕರು ಎಲ್ಲ ಬಂದಿದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಎಲ್ಲ ಅತಿಥಿಗಳಿಗೆ ಸನ್ಮಾನ.
Bharat Scout and Guides और SC/ST Union Basava Kalyan branch की ओर से आपका हार्दिक हार्दिक स्वागत करता हूँ सबको।
ಸೊ ಇವರು ಕೂಡ ನಮ್ಮ ಸತತವಾಗಿ ನಮ್ಮ ಜೊತೆ ಬೆಂಬಲಕ್ಕೆ ನಿಂತ್ಕೊಂಡು ನಮಗೆ ಯಾವುದೇ ಕಾರ್ಯಕ್ರಮಕ್ಕೆ ಬಂದು ಕೂಡ ತಮ್ಮ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ವತಿಯಿಂದ ತಮ್ಮ ಎಲ್ಲರ ಪರವಾಗಿ, ನನ್ನ ಪರವಾಗಿ ಹೃದಯಪೂರ್ವಕವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ ಚಪ್ಪಾಳೆ ಮೂಲಕ ಅಂತ ಹೇಳ್ತಾರೆ. ಸಂಘಟನೆ ಬಗ್ಗೆ ಅನ್ನೋ ವಿಷಯ ತಿಳಿಸಲೇಬೇಕಾಯ್ತದೆ. SC ST ಅಂದ ತಕ್ಷಣ ಡಾಕ್ಟರ್ ಬಾಬಾ ಸಾಹೇಬರು ಕೋಟ್ ನೆನಪಾಗುತ್ತೆ. ಆರ್ಟಿಕಲ್ 338 ಪ್ರಕಾರ, 338 ಏನ್ ಹೇಳುತ್ತೆ ಅಂತಂದ್ರ, SC ST ನೀವು ಇಬ್ರು ಫಸ್ಟ್ ಒಂದಾಗಿ ಅಂತ ಹೇಳ್ತದೆ. ಸಂಘಟನೆ ನೆಕ್ಸ್ಟ್ ಇದೆ, ಶಿಕ್ಷಣ, ಸಂಘಟನೆ, ಹೋರಾಟ ಆಮೇಲೆ, ಫಸ್ಟ್ ನೀವು ಒಂದಾಗಿ ಅಂತ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್. ಏನಂದ್ರೆ 1950ರಲ್ಲಿ ಹೇಳ್ಯಾರ ಅವ್ರು. 1952 ಏಪ್ರಿಲ್ 14ರಲ್ಲೇ. ಅದು ಮತ್ತೆ ಯಾರು ಅಂತಂದ್ರ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶ MC Chagla ಹೇಳ್ತಾರ ಅವ್ರು. ಅಂದು ಬಾಬಾ ಸಾಹೇಬ್ರು ಹೇಳಿದ ಎರಡನೇ ಹೈಕೋರ್ಟ್ನ ಮುಖ್ಯಮಂತ್ರಿ MC Chagla ಅವ್ರು ಹೇಳ್ತಾರ, ಒಂದು ವೇಳೆ ನೀವು SC ST ಸರ್ಕಾರಿ ಮತ್ತು ಅರೆ ಸರ್ಕಾರಿ, ಯಾಕೆ ಇಲ್ಲಿ 105 ಇದೆ, ಇಲ್ಲಿ 65 ಇದೆ, ನೀವು ಇಬ್ರು ಎಲ್ಲಿವರೆಗೆ ಒಂದಾಗಲ್ರಿ ಅಲ್ಲಿವರೆಗೆ ತಗ ಬಾಬಾ ಸಾಹೇಬ್ರಿಗೆ ನೀವು ಪ್ರತಿಯೊಂದು ಅವ್ರದೆಲ್ಲ ಸೇವೆ ಸಲ್ಲಿಸ್ಕೋತೀರಿ. ಆರ್ಟಿಕಲ್ 43A ಹಿಡ್ಕೊಂಡು ಸರ್ಕಾರಿ ನೌಕರಿ ತಗೋತೀರಿ. ಆದ್ರೆ ಇವತ್ತಿನ ದಿನ ಅವ್ರಿಗೆ ನೆನ್ಸ್ಕೋಬೇಕಾದ್ರೆ ಪ್ರತಿಯೊಬ್ಬರು ಅವರು ಆಕ್ಸಿಜನ್ ಏನಿದೆಯಲ್ಲ, ನಮ್ಗೆ 24 ತಾಸು ಆಕ್ಸಿಜನ್ ಬೇಕಲ್ಲ, ಅದು ಆಕ್ಸಿಜನ್ ಅಂತ ಹೇಳ್ತಾರೆ. MC Chagla ಮುಖ್ಯಮಂತ್ರಿ, ಇದು ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು. ಆಕ್ಸಿಜನ್ ಆಲ್ರೆಡಿ ನಾವು ಲೀಗಲ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದೆವು, ಆದ್ರೆ ಅದ್ರ ಬಗ್ಗೆ ಯಾರು ನ್ಯಾಯ ಒಬ್ಬರು ಕೇಳಕ್ಕಿಲ್ಲ. ಸೊ ಇವೆಲ್ಲ ನಾವು ಕೇಳಬೇಕಪ್ಪ ಅಂದ್ರೆ ಆ ಸಂಘಟನೆ ಬೇಕು. ಆರ್ಟಿಕಲ್ 23, 24 ಹೇಳ್ತದೆ. ಯಾಕಂದ್ರೆ ನಮಗೋಸ್ಕರನೇ ಮಾಡಿದ್ದೆ ಅದು. ಯಾಕೆ ಅನ್ಯಾಯ ಆಗ್ತಾ ಇದೆ, ಅದಕ್ಕೆ ಪರಿಹಾರ ಬೇಕಲ್ಲ. ಸೊ ಇದ್ರಗೋಸ್ಕರ ನಾವು ಸಂಘಟನೆ ಕಂಪಲ್ಸರಿ ಕೂಡಿಸಬೇಕಾಗಿದೆ. ನಾವು ಪ್ರತಿಯೊಂದು ತಾಲೂಕ, ಈ ತಾಲೂಕದಲ್ಲಿ ಇಲ್ಲಿ ಏನೇನ್ ಆಗ್ತಾ ಇದೆ, ಇಲ್ಲಿ ಏನೇನ್ ಬೆಳವಣಿಗೆ ಆಗಿದೆ, ನಾವು ಎಲ್ಲಾ ಇಲಾಖೆ ತಿರುಗಾಡಿದೆವು. ಇಲ್ಲಿ ಎಲ್ಲಾ ಇಲಾಖೆ ಆದ್ರೆ ಕೆಲವರು ಬಂದ್ರೆ, ಕೆಲವೊಂದು ಇಲಾಖೆ ಆದ್ರೆ ಮಾತ್ರ ಬಂದಿಲ್ಲ. ಆದ್ರೆ ಕೆಲವೊಂದು ಇಲಾಖೆ ಆದ್ರೆ ನಾವು ಲೀಗಲ್ ಡಾಕ್ಯುಮೆಂಟ್ ಅಲ್ಲಿ ಏನ್ ಸಮಸ್ಯೆ ಆಗಿದೆಯಲ್ಲ ಅದು ತೆಗೆದುಕೊಂಡು ಬಂದಿದ್ದೀವಿ ಆಲ್ರೆಡಿ. ನಾವು ಬಹಳ ಕಾಯ ವಾಚ ಮನಸ್ಸಿನಿಂದ, ಧನು ಮನ ಧನದಿಂದ ನಾವು ಸಂಘಟನೆಗೆ ದುಡಿಬೇಕಾಗಿದೆ. ಸಂಘಟನೆ ಬಹಳ ಇಂಪಾರ್ಟೆಂಟ್ ಆಗಬೇಕಾಗಿದೆ. ನಾವು ಆಲ್ರೆಡಿ ಕಂಫರ್ಟ್ ಝೋನ್ ಇದ್ದೇವೆ ನಾವು. So being to comfort zone, effort ಝೋನಿಗೆ ನಾವು ಹೋದೇವು ಅಂದ್ರೆ ಮಾತ್ರ ನಾವು ನಮ್ಮ ಇರ್ತಕ್ಕಂಥ ಮುಂದಿನ ಪೀಳಿಗೆಗೆ ಒಂದು ಮೆಸೇಜ್ ಕೊಡ್ತೇವೆ ನಾವು. ಇಲ್ಲಿ ಆರ್ಗನೈಸೇಷನ್ ತಮ್ಮ ದೌರ್ಜನ್ಯ ಆಗ್ತಾ ಇದೆ, ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ಕಿರುಕುಳ ಆಗ್ತಿದೆ. ಅದು ನೌಕರರ ಸ್ಥಳದಲ್ಲಿ ಮಾತ್ರ ಹೇಳ್ತೀನಿ ನಿಮ್ಮನ್ನ. ಸಮಾಜ 80% ದೂರ ಇದೆ, 80% ಇನ್ನೂ ದೂರ ಇದೆ. ಅದು 20% ಮೇಲೆ ಆದ್ರೆ ಅಲ್ಲಿ ಪರಿಹಾರ ಕೊಡ್ಸೋರು ಯಾರು? ಇಲ್ಲ ಆಗಿಲ್ಲ ಅಂತ ಒಂದು ಎದೆ ಮುಟ್ಕೊಂಡು ಹೇಳ್ಕೊಳ್ಳಿ. ನಿಮ್ಗೆ ಆತ್ಮ ವಿಷಯ ನೋಡ್ರಿ, ಆತ್ಮ ಲೋಕನ ಮಾಡ್ಕೊಳ್ಳಿ. ನಮ್ಮ ಮೇಲೆ ದೌರ್ಜನ್ಯ ಆಗಿಲ್ಲ, ನಮ್ಗೆ ಯಾವುದೇ ಆ ಕಾರಣಕ್ಕಾಗಿ ಬಂದಿಲ್ಲ. ನಮ್ದು ನೀವು ಈ ಇಲಾಖೆಯಲ್ಲಿ 1977 ಆರ್ಟಿಕಲ್ 5 ಕ್ಲಾಸ್ A ಒಂದು ಕೂಡ ನಮ್ಗೆ PP probation period clear ಆಗಿಲ್ಲ, ಆಮೇಲೆ ಟೈಮ್ ಔಟ್ ಕ್ಲಿಯರ್ ಆಗಿಲ್ಲ ಅಂತ ಒಬ್ಬರು ಎದ್ದು ನಿಂತ್ಕೊಂಡು ನೋಡ್ರಿ. ನಾವು ಲೀಗಲ್ ಡಾಕ್ಯುಮೆಂಟ್ ಹೆಸರು ಸಾಕಿಟ್ಕೊಂಡು ಕೂತಿದ್ದೇವೆ ನಾವು. ಅದು
ಒಂದು ಜಾತಿ ಒಂದು ಆಧಾರದ ಮೇಲೆ ನಮಗೆ ಕೆಳಗಿಡ್ತಾರ, ಮೇಲ್ ಜಾತಿದವ್ರು ಮ್ಯಾಲ ಅವರಿಗೆ ಒಂದು ಹುದ್ದೆ ಕೊಡ್ತಾರ. ನಮ್ಮಲ್ಲಿ ಎಂತ ಟ್ಯಾಲೆಂಟ್ ಇದ್ರು ಕೂಡ, ನಮ್ಮ ಜನರ ಬಳಿ ಎಂತ ಟ್ಯಾಲೆಂಟ್ ಇದ್ರು, ಎಂತ ವ್ಯಕ್ತಿ ಇದ್ರು ಅವ್ರಿಗೆ ಕಡೆಗಣಿಸಿ ಒಂದು ಜಾತಿ ಆಧಾರದ ಮ್ಯಾಲ ಎಲ್ಲನೇ ನಡೆದದ. ಅದ ಕಡೆಯಿಂದ ಈ ಸಂಘಟನೆ ಮಹತ್ವ ಏನದ ಅಂತಂದ್ರ, ಈ ಸಂಘಟನೆಯಿಂದ ನಾವು ಬೇರೆ ಬೇರೆ ಎಲ್ಲ ಅದರಲ್ಲಿ ಇದು ಮಾಡಬಹುದು, ಪಾರ್ಟಿಸಿಪೇಟ್ ಮಾಡಬಹುದು. ಒತ್ತಡದಾಗಿದ್ರೆ ಎಲ್ಲರೂ ಅದು ಯಾರು ಯಾರಿಗೂ ಹೇಳ್ಕೊಳ್ಳಲ್ಲ, ಅವರವರ ಹಣೆ ಬರ ತಿಳ್ಕೊಂಡು ನೌಕರಿ ತೊಂದರೆಗಳಾಯ್ತಾವ. ಅದಕ್ಕೋಸ್ಕರ ಈ ಸಂಘಟನೆ ಬೇಕು, ಅದಕ್ಕೋಸ್ಕರ ಈ ಸಂಘಟನೆ ನಾವು ಭಾಗವಹಿಸಬೇಕು. ಈ ಸಂಘಟನೆಯಿಂದ ನಾವು ಏನು ಕೇಳದೇ ಇದ್ರು ಕೂಡ ಈ ಸಂಘಟನೆಯಿಂದ ಬೇರೆಯವರು ಭಯಭೀತರಾಗ್ತಾರೆ, ಅನ್ಸ್ತಾರ. ನನಗಂತೂ.
ಈ ಸಂಘಟನೆ ಇಷ್ಟು ಕೆಲಸ ಮಾಡ್ತಾ ಇದೆ ಅಂತಂದ್ರೆ, ನಾವು ಗ್ರೂಪಲ್ಲಿ ನೋಡ್ತಾ ಇದ್ದೀವಿ, ರಾಜ್ಯ ಮಟ್ಟದಲ್ಲಿ ನಮ್ಮ ಜಿಲ್ಲಾ ಮಟ್ಟ ಸೌಂಡ್ ಮಾಡ್ತಾ ಇದೆ. ಅದಕ್ಕೆ ಕಾರಣ ಯಾರು ಅಂತಂದ್ರೆ ನಮ್ಮ ಅಧ್ಯಕ್ಷರು ಮೊಳಕೇರಿ ಸರ್ ಅವರು ಹಗಲು ರಾತ್ರಿ ಬಹಳ ಹಗಲಿಡೀ ಸರ್ ಹೇಳ್ದಂಗ ಅವ್ರ ಅಂಡರ್ನ ಕೆಲಸ ಮಾಡ್ತಾ ಇದ್ರು ಯಾವುದೇ ಎಕ್ಸ್ಕ್ಯೂಸ್ ಇರ್ಲಾರ್ದಂಗ ಅವರ ಕರ್ತವ್ಯದ ಜೊತೆ ಜೊತೆಗೆ ನಮ್ಮ ಸಂಘಟನೆ ಎಲ್ಲಾ ಕೆಲಸಗಳನ್ನು ಚಾಚು ಚಪ್ಪದೆ ಮತ್ತೆ ಎಲ್ಲಿ ಯಾರಿಗೆ ಕಷ್ಟ ಆಗಿದೆ ಅಥವಾ ಯಾರಿಗೆ ತೊಂದರೆ ಆಗಿದೆ ಅಂತಂದ್ರೆ ಆ ಕ್ಷಣದಲ್ಲಿ ಅವ್ರು ನೌಕರಿ ಮಾಡ್ಬಿಟ್ಟು ಅಲ್ಲಿಗೆ ಬರ್ತಾರೆ. ಒಂದು ತಾಲೂಕಿನ ಎಲ್ಲಾ ಇಲಾಖೆಗಳಲ್ಲಿನೂ ಸರ್ ಹೇಳ್ದಂಗ SC ST ಜನಗಳು ನಾವು ಬಹಳ ತುಳಿತಕ್ಕೆ ಒಳಗಾಗ್ತಾ ಇದ್ದೀವಿ, ತೊಂದರೆಗಳಲ್ಲಿ ಇರ್ತಾ ಇದ್ದೀವಿ. ನಾವು ಎಷ್ಟೇ ಎಜುಕೇಟೆಡ್ ಆಗಿದ್ರು ಕೂಡ ನಾವು ಆ ಸ್ಥಾನದಲ್ಲಿ ಇರ್ಬೇಕಾದ್ರೂ ಕೂಡ ಆ ಸ್ಥಾನ ನಮ್ಗೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ ಅಂತಂದ್ರೆ ನಮ್ಮ ಜಾತಿ ಸಲುವಾಗಿ, SC ST DV ಅನ್ನೋ ಸಲುವಾಗಿ. ಒಬ್ಬ ಗ್ರೂಪ್ ಡಿ ಸರ್, Sharanappa sir, group D ಒಬ್ಬ ಮೇಲ ಜಾತಿ ಅಂತ ಬಂದ್ರು ಕೂಡ ಆತಗೆ ನಮಸ್ಕಾರ ರೀ ಕುಂದ್ರಿ ಅಂತ ಹೇಳ್ತಾರೆ, ಅಧಿಕಾರಿಗೆ ಹೇಳಲ್ಲ. ಎದಕ್ಕಂತಂದ್ರೆ ನಮ್ಮ ಜಾತಿ ಸಲುವಾಗಿ. ಹಂಗಾಗಿ ನಾವು ಮೊದಲು SC ST ಜನಾಂಗದವ್ರು ಏನಾಗ್ಬೇಕು ಅಂತಂದ್ರೆ ಸಂಘಟಿತರಾಗಬೇಕು. ನಾವು ಆಲ್ರೆಡಿ ಶಿಕ್ಷಣ ಮುಗಿಸಿದೀವಿ, ಶಿಕ್ಷಣವಂತರಾಗಿದ್ದೀವಿ, ಒಳ್ಳೆ ಎಜುಕೇಶನ್ ತಗೊಂಡಿದೀವಿ. ನಾವು ನಮ್ಮ ಮನಿ ನಮ್ಮ ಸಂಸಾರ ಅನ್ನದೇ ಅಷ್ಟಕ್ಕೆ ನಾವು ಸೀಮಿತ ಆಗ್ಲಾರ್ದಾನೆ ನಾವು ಎಲ್ಲಾ ಸಂಘಟನೆ ಆಗ್ಬೇಕು. ಸಂಘಟನೆಯಾಗಿ ನಮ್ಮ ನಮ್ಮ ಇಲಾಖೆಯಲ್ಲಿ ಆಗುವ ತೊಂದರೆಗಳಿಗೆ ನಾವು ಹೋರಾಟ ಮಾಡ್ಬೇಕು. ಅದ್ರ ಜೊತೆಗೆ ಕೇವಲ ನಮ್ಮಷ್ಟಕ್ಕೆ ನಾವು ಸೀಮಿತರಾಗದೆ ನಮ್ಮ ಸಮುದಾಯದ ಮಕ್ಕಳಿಗೂ ಕೂಡ ನಾವು ಎಲ್ಲಾ ತರದ ಸಹಾಯ ಮಾಡ್ಬೇಕು. ಹಂಗಾಗಿ ನಮ್ಮ ಸಂಘಟನೆಯ ಉದ್ದೇಶ ಕೇವಲ 84 ಇಲಾಖೆಯ ನೌಕರರ ತೊಂದರೆಗಳನ್ನು ಪರಿಹರಿಸಕ್ಕಲ್ಲ ಸರ್, ಬೇರೆ ಎಲ್ಲಾ ವಿಚಾರಗಳನ್ನು ನಮ್ಮ ಸಂಘಟನೆಯಲ್ಲಿ ಯಾರಿಗಾದ್ರೂ ತೊಂದರೆ ಇದ್ರೆ ಅಥವಾ ಯಾವ್ದಾದ್ರು ಊರಲ್ಲಿ ಏನಾದ್ರೂ ಕೂಡ ಅಲ್ಲಿ ಹೋಗಿ ನಾವು ಸ್ಪಂದಿಸ್ತೀವಿ. ಕೇವಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಸದಸ್ಯರ ತೊಂದರೆ ಅಲ್ಲದೆ ನಮ್ಮ ಸಮುದಾಯದಲ್ಲಿ ಆಗುವ ಎಲ್ಲಾ ಅನ್ಯಾಯಗಳಿಗೂ ನಾವು ಸ್ಪಂದಿಸಕ್ಕೆ ರೆಡಿ ಇದ್ದೀವಿ ಅಂತ ಹೇಳಿ ಈ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಮುಂಚೆ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ರು. ಬ್ರಿಮ್ಸ್ ಹಾಸ್ಟೆಲ್ ಕೌನ್ಸಿಲಿಂಗ್ ನಲ್ಲಿ ಕೂಡ ಅವ್ರು ಕೆಲಸ ಮಾಡಿದ್ದಾರೆ. ಅದ್ರ ಜೊತೆ ಜೊತೆಗೆ ಎರಡು ಮಕ್ಕಳು ತಾಯಿ ಇದಾರೆ, ಅವ್ರು ಅತ್ತಿ ಮನೆ ಸೊಸೆ ಇದಾರೆ. ಏನೂ ಟ್ರೈನಿಂಗ್ ಇರ್ಲಾರ್ದಂಗ, ಯಾವುದೇ ತರದ ತರಬೇತಿ ತಗೊಳ್ಳಾರ್ದಂಗ, ಅಷ್ಟು ಕೆಲಸಗಳ ಮಧ್ಯದಲ್ಲಿ ಏನೂ ನೆಪ ಹೇಳಲಾರ್ದಂಗ ಇವರು ಆ ಕೆಲಸದ ಒತ್ತಡದಲ್ಲಿನೇ KAS ಮೊಟ್ಟ ಮೊದಲನೇ ಅಟೆಂಪ್ಟ್ ನಲ್ಲಿ ಪಾಸ್ ಆಗಿ ಈಗ ಬೀದರ್ ಜಿಲ್ಲೆಯಲ್ಲಿ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಹೆಮ್ಮೆ ವಿಷಯ. ಇವರೆಲ್ಲರೂ ನೀವು ಏನ್ ಬಂದಿದ್ದೀರಲ್ಲ, ನೀವು ಎಲ್ಲರೂ ನಿಮ್ಮ ಮಕ್ಕಳನ್ನ ಇಂಥವ್ರನ್ನ ಮಾದರಿಯನ್ನಾಗಿ ಇಟ್ಕೊಳ್ಬೇಕು, ಇಂಥವ್ರು ಇದ್ದಾರೆ ಅಂತಕ್ಕಂಥದ್ದು.
ಅಲ್ಲಿ ಫ್ಯಾನ್ ಇಲ್ಲ. ನನ್ಗೆ ಫೀಲ್ ಆಗ್ತದೆ, ನನ್ ಗಾಳಿ ಬರ್ತದೆ, ನಾನು ಚೆನ್ನಾಗಿ ನಾನು ಕಂಫರ್ಟೇಬಲ್ ಇದ್ದೀನಿ. ಬಟ್ ಅಲ್ಲಿರ್ತಕ್ಕಂಥ ಜನ ಕಂಫರ್ಟೇಬಲ್ ಅಲ್ಲಿ ಇಲ್ಲ. ನಾನು ನನ್ನ ಬಗ್ಗೆ ಯೋಚನೆ ಮಾಡ್ದೇನೆ, ಅಲ್ಲಿ ಇಲ್ಲ, ಏನಿಲ್ಲ, ಅಲ್ಲಿ ಏನ್ ಕೊರತೆ ಇದೆ, ಅಲ್ಲಿ ಜನರ ಕೊರತೆ ಏನಿದೆ, ಅಲ್ಲಿ ಸಮಸ್ಯೆ ಏನಿದೆ, ಅದನ್ನು ನೋಡುವುದೇ ಒಂದು ಸಂಘಟನೆ ಮೊದಲನೇ ಮೇನ್ ಉದ್ದೇಶ.
ಸಾವಿರ ಮಾತಾಡೋದಕ್ಕಿಂತ ಒಂದು ಮಾತಾಡಿ ನಾವು ಗೆದಿಬೇಕಂತ. ನಮ್ ಕೊರತೆಗೆ ಏನೇನಿದಾವೆ, ಸಂಘಟನೆ ಉದ್ದೇಶ ಏನು? ನಾವು ಎಲ್ಲರೂ ಅಣ್ಣ ತಮ್ಮರೆ. ಸರ್ಕಾರ SC ST ಅಂತಂದ್ರೆ ಎಲ್ಲೂ ಕರೀರಿ, ಎಲ್ಲ SC SC ಅಂತ ಸಪರೇಟ್ ಕರೀಲ್ಲ, ಯಾರು ಕರೆಯಲ್ಲ. SC ST ಎದ್ದೇಳ್ರಪ್ಪ, ಯಾರಾದ್ರೂ ಕೈ ಎದ್ರೆ SC ST SC ST SC ST SC ST ಅಂತಾನೆ ಹೇಳ್ತಾರೆ. ಅಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ನಾವು ಒಂದೇ ತಾಯಿ ಮಕ್ಕಳು, ನಮ್ಮಲ್ಲಿ ಭೇದ ಭಾವ ಇಲ್ಲ, ನಮ್ಮನ್ನು ಯಾವಾಗಲೂ ಕೂಡಿನೇ ಕರೀತಾರೆ. ಇದು ಮೊದಲನೇ ಪಾಯಿಂಟ್ ನಾವು ಅರ್ಥ ಮಾಡ್ಕೊಂಡ್ ಬೇಕಾಗಿರೋದು. ಆಮೇಲೆ ನೋಡ್ರಿ, ಸಂಘಟನೆಯಲ್ಲಿ ಸರ್ಕಾರಿ ನೌಕರರ ಮೇಲೆ ಅರೆ ಸರ್ಕಾರಿ ನೌಕರರ ಮೇಲೆ ದೌರ್ಜನ್ಯ ಆಗ್ತವೆ. ಹೊರಗಿನವ್ರು ಬಿಟ್ಕೊಡ್ರಿ, ಸಾವಿರ ಸಂಘಟನೆಗಳಿದಾವೆ. ಸರ್ಕಾರಿ ನೌಕರರು ಅರೆ ಸರ್ಕಾರಿ ನೌಕರರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅರೆ ಸರ್ಕಾರಿ ನೌಕರರು ಪೂರಾ ಖಾಸಗಿ ಏನೂ ಇಲ್ಲ, ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಇದನ್ನ ಮೊಟ್ಟ ಮೊದಲ ನಾವು ತಡಿಬೇಕು. ಹೆಂಗ್ ತಡಿಯೋದಪ್ಪ? ಈಗ ನಾನೊಬ್ಬ ಅಧಿಕಾರಿ ಇದ್ದೀನಿ, ಈಗ ಸದ್ಯ ನಾನು ಅರೆ ಸರ್ಕಾರ ನೌಕರರು ನಮ್ಮ ಆಫೀಸಲ್ಲಿ ಇರ್ತಾರೆ, ಅವ್ರ ಮೇಲೆ ನಾವು ಏನ್ ಮಾಡ್ತೀವಿ, ಒತ್ತಡನ ಹಾಕ್ತೀವಿ. ಅವಾಗ ಏನಾಗ್ತದ, ಮನುಷ್ಯನಿಗೆ ಫೀಲ್ ಬರ್ತದೆ, ನಾವು ಏನಪ್ಪ ಇದು ನಮ್ ಕೆಲಸ, ಎಷ್ಟು ಅವ್ರಿಗಿಂತ ಹೆಚ್ಚು ಕೆಲಸ ಮಾಡ್ತೀವಿ ನಾವು. ಆಕ್ಚುಲಿ ಹೇಳ್ಬೇಕಂದ್ರೆ ಅರೆ ಸರ್ಕಾರ ನೌಕರರು ಸರ್ಕಾರ ನೌಕರಕ್ಕಿಂತ ಹೆಚ್ಚು ಕೆಲಸ ಮಾಡ್ತಾರೆ, ದುಡಿತಾರೆ, ಕಷ್ಟಪಡ್ತಾರೆ, ಟೈಮ್ ಗೋಡೆ ಬರ್ತಾರೆ. ಭಯ, ಅಧಿಕಾರಿಗಳ ಭಯ, ಎಲ್ಲಿ ನನ್ನ ಕೆಲಸ ಹೋಗ್ಬಿಡ್ತದೋ ಏನೋ, ಎಲ್ಲಿ ತೆಗ್ದಾಕ್ಬಿಡ್ತಾರೋ ಏನೋ ಅನ್ನೋ ಭಯಕ್ಕೆ ಅವ್ರು ಕೆಲಸ ಮಾಡ್ತಾರೆ. ಅವರಿಗೆ ನಾವು ಗೌರವ ಕೊಡ್ಬೇಕು. ಅವರಿಂದನೇ ನಾವು, ನಮ್ಮಿಂದನೇ ಅವರು, ಒಂದು ಟೀಮ್ ವರ್ಕ್ ಅಂತಲ್ಲಿ ಎಷ್ಟೋ ಜನರಿಗೆ ಸ್ಯಾಲರಿ ಆಗಲ್ಲ ಒಂದೊಂದು ವರ್ಷ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನಾನು 4 ವರ್ಷ ಕೆಲಸ ಮಾಡಿದ್ದೀನಿ. ಅಲ್ಲಿ ಅಂದ್ರೆ ವರ್ಷಕ್ಕೆ ಒಂದು ವರ್ಷ 2 ತಿಂಗಳಾದ್ಮೇಲೆ ಸ್ಯಾಲರಿ ಬರುತ್ತೆ, ಹೌದಾ? ಅಷ್ಟು ದಿನ ಅನ್ನ ತಿನ್ಬೇಕಾ, ಮಣ್ಣು ತಿನ್ಬೇಕಾ ಹೇಳ್ರಿ? ಆಗ್ಲಿಲ್ಲ ಅಂದ್ರೆ ಅವ್ರ ಜೀವನ ಏನು? ಅದು ಕೇಳುವ ಹಕ್ಕು ನಮ್ಮಲ್ಲಿ ಇರ್ಬೇಕು. ಆಗ ನಾವು ಸಂಘಟಿತರ ಆಗ್ಬೇಕು. ಇಷ್ಟು ಜನ ಹೋಗಿ ಒಬ್ಬ ಅಧಿಕಾರಿನ ಎದುರ್ಸಕ್ಕಾಗಲ್ಲ, ಆಗತ್ತಿಲ್ಲ. ನಾವು ಅಧಿಕಾರಿ ಅಧಿಕಾರಿ ಮಧ್ಯೆ ಜಗಳ ಹಚ್ಚಲತ್ತಿಲ್ಲ ಅಲ್ಲಿ. ನಮ್ಮ ಹಕ್ಕು, ನಮ್ಮ ಹಕ್ಕು. ಈಗ ನೋಡ್ರಿ, ದಿನಕ್ ದುಡಿದ್ರೆ ಹೊಟ್ಟೆ ತುಂಬ್ತದ, ಏನಿಲ್ಲ ಅಂದ್ರೆ ನಮ್ಮಿಂದ ಹೊಟ್ಟೆ ತುಂಬ್ತದ? ಆಗೋದಿಲ್ಲ. ನಾವು ಕೇಳಬೇಕು, ನಮ್ಮ ಹಕ್ಕು ಅದು. ನೋಡ್ರಿ, ನಾವು ಇಷ್ಟು ವರ್ಷ ಇಷ್ಟು ದಿನ ದುಡಿದ್ರೆ ನಮ್ಗೆ ಸ್ಯಾಲರಿ ಇಲ್ಲ ಒಂದೊಂದು ವರ್ಷ, ಎರಡೆರಡು ವರ್ಷ. ನಿಮ್ಗೆ ತಿಂಗಳ 31 ತಾರೀಕು 5 ತಾರೀಕು ಒಳಗೆ ಪಗಾರ ಬಿದ್ದು ಬಿಡ್ತದೆ, ನಿಮ್ಗೆ ಏನ್ ಸಮಸ್ಯೆ ಇಲ್ಲ, ನಿಮ್ಗೆ ಕಷ್ಟನೇ ಗೊತ್ತಿಲ್ಲ. ಆದ್ರೆ ಅರೆ ಸರ್ಕಾರ ನೌಕರದು ಕಷ್ಟ ಇದೆ. ವರ್ಷಾನ್ಗಟ್ಲೆ ಪಗಾರ ಆಗ್ಲಿಲ್ಲ ಅಂದ್ರೆ, ಅವ್ರಿಗೆ TA DA ಕೊಡ್ಲಿಲ್ಲ ಅಂತಂದ್ರೆ, ನೀವು ಅವ್ರಿಗೆ ಯಾವುದೇ ರೀತಿಯ ಸೌಲಭ್ಯವನ್ನು ಕೊಡ್ಲಿಲ್ಲ ಅಂದ್ರೆ ಅವ್ರ ಜೀವನ ಹೆಂಗ್ ಮಾಡ್ಬೇಕು, ಬದುಕಬೇಕು. ನಾವೆಲ್ಲರೂ ಟೈಮನ್ನ ಸಮಯ ಪ್ರಜ್ಞೆ ಮಾಡಿಕೊಂಡು ನಾವು ಮಾಡುವ ಕೆಲಸದಲ್ಲಿ ಒಂದು ಉದ್ದೇಶ ಗುರಿಗಳನ್ನ ಇಟ್ಕೊಂಡು ಮಾಡುವ ಒಂದು ಕೆಲಸವನ್ನ ಎಲ್ಲಿಯೂ ತಪ್ಪಾಗದಂತೆ, ಯಾರು ಕಣ್ಣಿಗೂ ಕೆಟ್ಟದಾಗಿ ಕಾಣದಂತೆ ನಾವು ಮಾಡುವ ಹೆಜ್ಜೆಗೂ ಅದೇನಂತಾರೆ, ನಾವು ಇಡುವ ಹೆಜ್ಜೆ ಹುಲಿ ಹೆಜ್ಜೆ ಆಗಿರ್ಬೇಕು ಹೊರತು ಇಲಿ ಹೆಜ್ಜೆ ಆಗಿರಬಾರ್ದು ಅಂತ ಹೇಳಿ ನಿಮ್ಮ ಎಲ್ಲ ಒಂದು ಸಂಘಟನೆಗೆ ನಾವಿದ್ದೀವಿ, ನಮ್ಮ ಬೆಂಬಲ ಇದೆ. ನಿಮ್ಮ ಏನೇ ಸಮಸ್ಯೆ ಇದ್ರೂ ಕೂಡ ಎಲ್ಲಾನು ಬಗೆಹರಿಸ್ತೀವಿ ಅಂತ ಹೇಳಕ್ಕಾಗಲ್ಲ, ಬಗೆಹರಿಸುವ ಒಂದು ಪ್ರಯತ್ನವನ್ನ ನಾವು ಮಾಡ್ಬೋದು ಅಂತ ಹೇಳುತ್ತಾ ನನಗೆ ಒಂದೆರಡು ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳು.
ನಾನು ಕೊಡ್ರಿ, ಅದು ಅವ್ರದ್ದಾಯ್ತು. Okay, thank you. Okay, ನಮ್ಮ ಈ ಒಂದು ಸಂಘಟನೆ ನಿಜವಾಗ್ಲೂ ನಮ್ಮ ಸಹೋದರರಾಗಿರ್ತಕ್ಕಂಥ ಅಮೃತ್ ಮೇಳ್ಕೆರೆ ಅವರಿಗೆ ನಾನು ಬಹಳ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ ನಾವು ಕೆಲಸ ಮಾಡಬೇಕಾದ್ರೆ ಅವರು ಹೇಳಿದರು, SC ST ಸಂಘಟನೆಗಳು ನಾವು ಕಟ್ಕೊಂಡಿದ್ವಿ ಆಲ್ರೆಡಿ ಸರ್, ನಾನು ಸಂಘಟನೆದಾಗ ಇದ್ದೀನಿ, ಮತ್ತೆ ಇಲ್ಲೇನು ಬರಲಿ ಅಂತನೂ ನಾ ಅವ್ರಿಗೆ ಅಂದಿದ್ದೆ. ಆಲ್ರೆಡಿ ನಮ್ಮ ಪ್ರೊಫೆಸರ್ಗಳ ಒಂದು ಗುಂಪಿದೆ. ಅವ್ರಂದ್ರು, ಮೇಡಮ್ ನೀವು ಅಲ್ಲೇನು ಹೋಗ್ತೀರಿ, ನಮ್ಮದೇ ಆಗಿರುವ ಒಂದು ಗುಂಪಿದೆ ಅಂತ. ನನಗೇನು ಅನ್ನಿಸ್ತು ಅಂದ್ರೆ, ಇಲ್ಲಿ ದೊಡ್ಡವರು ಸಣ್ಣವರು ಅಂತಕ್ಕಂಥ ವಿಚಾರ ನಾವು ಮಾಡಿದ್ರೆ ಕೆಲಸ ಮುಂದೆ ಹೋಗೋದಿಲ್ಲ. ನೋಡ್ರಿ, ಎರಡು ಎತ್ತವ, ಆ ಎರಡು ಎತ್ತು ಸಮನಾಗಿ ಹೋಗಿದ್ರೇನೆ ಆ ಗಾಡಿ ಮುಂದೆ ಹೋಗ್ತದೆ. ನಾವು ಆ ಗಾಡಿ ಏನು ಎತ್ತಿನ ಗಾಡಿ ಅದಲ್ಲ, ಅದ್ರದ್ದು ಎರಡು ಚಕ್ರಗಳು ಇದ್ದಂಗೆ ನಾವು ಇರ್ಬೇಕು. ಸಣ್ಣವ್ರು ದೊಡ್ಡವ್ರು ಯಾನೂ ಬೇಕಾಗಿಲ್ಲ ಇಲ್ಲಿ. ಆಮೇಲೆ ಸುಮಾರು ಜನ ಮಾತಾಡ್ದಾಗ ನನಗ ಹಿಂಗಿಂಗ್ ಮಾಡ್ತಾ ಇರ್ತೀನಿ ನಾನು, ಯಾಕೋ ವಿಚಾರ ಹಿಡಿಸ್ತದೋ ಇಲ್ಲೋ ಗೊತ್ತಿಲ್ಲ. ನಾನು ದಮಯಂತಿ ಮೇಡಮ್ ಅವ್ರು ಹೇಳ್ದಂಗೆ ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಇದ್ದೆ. ಫಸ್ಟ್ CET pass ಆಗ್ಬಿಟ್ಟು ಜಬರ್ದಸ್ತಿ ನೋಡ್ಕೊಂಡು ಬಂದಿದ್ರು ನನಗ. ಇದೇ ಬಸವ ಕಲ್ಯಾಣ ತಾಲೂಕ ನಂದು ತವ್ರ ಮನೆ ಅಂದಂಗೆ ಅದು ನೌಕರಿ. ಮತ್ತೆ ಪ್ರೊಫೆಸರ್ ಆದೆ, ಮತ್ತೆ ಬಸವ ಕಲ್ಯಾಣ ತಾಲೂಕ ನನ್ಗೆ ಬಿಡ್ಲೇ ಇಲ್ಲ, ಮತ್ತೆ ಹುಲ್ಸೂರಲ್ಲಿ ಬಂದ್ಬಿಟ್ಟೆ. ಪಾಠ ಭಾಳ ಚಲೋ ಕಲ್ತೀನಿ. ಸಮಸ್ಯೆ ಬಂದಾಗನೇ ಮನುಷ್ಯ ಏನಾಗ್ತದೆ ಅಂದ್ರೆ ಅದಕ್ಕೆ ಸೊಲ್ಯೂಷನ್ ಹುಡುಕ್ತಾನೆ. ಪ್ರಶ್ನೆನೇ ಇಲ್ಲ. ನಾನು ಹೇಳ್ತೀನಿ, ಒಂದು ಪ್ಲೇನ್ ಪೇಪರ್ ಕೊಡ್ತೀನಿ, ಬರೀ ಆನ್ಸರ್. ನೀವೇನಂತೀರಿ? ಪ್ರಶ್ನೆ ಕೊಡ್ರಿ ಮೇಡಮ್, ಉತ್ತರ ಬರಿತೀವಿ ಅಂತ. ಅದಕ್ಕೆ ನಮಗ್ ಪ್ರಶ್ನೆಗಳು ಯಾವಾಗ ಬರ್ತಾವ? ನಮಗ್ ಠೇಸಿ ಹತ್ಕೋತ ಹೋದಾಗ, ಪ್ರಾಬ್ಲಮ್ಗಳನ್ನ ನಮ್ಗೆ ಎದುರಾದಾಗ ಅದಕ್ಕೆ ಸೊಲ್ಯೂಷನ್ಗಳನ್ನ ನಾವು ಹುಡುಕ್ತೀವಿ. ಸಮಸ್ಯೆಗಳನ್ನ ಎದುರಿಸ್ತಕ್ಕಂತಹ ಧೈರ್ಯ ಸ್ಥೈರ್ಯ ನಮಗ್ ಬಾಬಾ ಸಾಹೇಬ್ರು ಕೊಟ್ಟಾರ. ಇಲ್ಲ ಅಂತ ನಾವು ದಯಮಾಡಿ ಹೇಳ್ಕೊಡೋದು ಬೇಡ. ಬಾಬಾ ಸಾಹೇಬ್ರು ಒಬ್ಬರು ಅವಾಗ ಅಂತ ಸಮಸ್ಯೆಗಳನ್ನ ಎದುರಿಸಿದ್ದಾರೆ. ಅಷ್ಟು ನಮಗ ಎಲ್ಲಾ ಸೌಲಭ್ಯಗಳನ್ನ ಕೊಟ್ಟಿದ್ದಾರೆ. ನಮ್ಮ SC ST ಮಕ್ಕಳು ಓದ್ತಾ ಇಲ್ಲ, ಬೇರೆಯವ್ರು ಓದ್ತಾ ಇದ್ರು ಅಂತ ಹೇಳಿದ್ರು, ಅವ್ರಿಗೆ ತಿಳ್ಕೊತಾ ಇಲ್ಲ. ನಾವು ಜಸ್ಟ್ ಇಲ್ಲಿ ಬಂದೀವಿ ಅಂದ್ರೆ SC ST ಅಷ್ಟೇ ಇದೀವಿ, ಅದನ್ನು ಹೇಳ್ಕೊಳಕ್ ನಾಚಿಕೆ ನಮಗೂ. ಬಹಳ ಜನ ನಮ್ಮಲ್ಲೇ ಇದ್ದಾರೆ. ನಾವು चुल्लू भर पानी में डूब के मर जाओ ಅಂತೀನಿ ನಾನು. बहुत नहीं, चुल्लू भर पानी में डूबना है, मरना है. ಅರೆ ಬಹಳ ಶಕ್ತಿಲಿಂದ ಹೇಳ್ಕೋರಿ, ನಾವು ಜೈ ಭೀಮ್ದವ್ರು ಇದ್ದೀವಿ, ನಾವು ಬೌದ್ಧರಿದ್ದೀವಿ ಅಂತ ಹೇಳ್ಕೊಡ್ರಿ. ನಿಮ್ಗೆ ಯಾಕೆ ನಾಚಿಕೆ? ಯಾವ ಕಾಸ್ಟ್ ಅಂತ ಕೇಳಿದ್ರೆ ಕಾಸ್ಟ್ ಇದೆ ರೀ ಅಂತ ಹೇಳ್ತಾರೆ. ಅದು ಏನು ಹೇಳ್ಕೊಳಿಕ್ ನಾಚಿಕೆ? ಬಾಬಾ ಸಾಹೇಬ್ರ ಫೋಟೋ ಮನ್ಯಾಗ ಇಡ್ಲಾಕ್ ನಾಚಿಕೆ? ಹಾ, ಮತ್ತೆ ನೀವು ಒಬ್ಬರು ತಿಂದು ಒಬ್ಬಂದು ಹಾಡಿದ್ಮೇಲೆ ನಾವು ಉದ್ಧಾರ ಹೆಂಗಾಯ್ತೇವು?
ಯಾವ ದೇವರು ನಿಮಗ ಕೈ ಕೊಟ್ಟು, ಕೈ ತಲೆ ಮೇಲೆ ಕೈ ಕೊಟ್ಟು ಹಿಂಗ ಆಶೀರ್ವಾದ ಮಾಡಲ್ಲ. ಅಲ್ಲಿ ಹೋಗಿ ತಲೆ ಬಾಗ್ ಬಾಗಿ ಅಲ್ಲಿ ಎಲ್ಲ ಏನ್ ಇರ್ತದ ಅದೆಲ್ಲ ಹಣೆ ಕಚ್ಕೊಂಡ್ ಬಂದು ಮನ್ಯಾಗ ಮತ್ತೆ ಎಸಿಡಿಟಿ ಆಯ್ತು, ಉಪವಾಸ ವನವಾಸ ಮಾಡಂತೀರಿ. ಬಾಬಾ ಸಾಹೇಬ ಬುದ್ಧ ಯಾವತ್ತೂ ಆ ತರದ ವಿಷಯಗಳು ಹೇಳಲಿಲ್ಲ. ಓದ್ರಿ ಓದ್ರಿ, ಇತನಾ ಪಡೋ ಇತನಾ ಪಡೋ ಕಿ ಆಗೆ ವಾಲಾ ಆಪ್ಕೋ ದೇಖ್ ಕೆ ವಾಪಸ್ ಚಲಾ ಜಾನಾ ಕಿ ಯೇ ಕುಚ್ ತೋ ಪೂಛ್ತಾ ಹೈ, ಅಷ್ಟು ಓದ್ಬೇಕು. ಅದಕ್ಕೆ ಬಾಬಾ ಸಾಹೇಬ್ ಹೇಳ್ಯಾರ, ಶಿಕ್ಷಣ ಅಂದ್ರೆ ಏನದ ಅಂತಂದ್ರ ಹುಲಿಯ ಹಾಲಿನಂತೆ. ಆ ಹಾಲು ಕೊಂಡವ ಗರ್ಜಿಸ್ತಾನ, ಯಾರಿಗ ಅಂಜಂಗಿಲ್ಲ. ಅಂಜಬಾರ್ದ್ರಿ. ಯಾಕೆ ಅಂಜಬೇಕು? ನಮಗ್ ಬಾಬಾ ಸಾಹೇಬ್ರದು ಎಷ್ಟು ದೊಡ್ಡ ರಕ್ಷಾ ಕವಚ ಅದ ಅಂದ್ರ ಆ ರಕ್ಷಾ ಕವಚವನ್ನ ಹೇಗ್ ಬಳಸ್ಕೊಳ್ಬೇಕು ಅನ್ನೋದನ್ನ ನಮಗ ಆ ಸಂಘಟನೆಯಲ್ಲಿ ಇದೆ. ರಕ್ಷಾ ಕವಚ ಇದು ನಮ್ಗೆ. ಬಾಬಾ ಸಾಹೇಬರು ನಮಗೆ ಏನ್ ಕೊಟ್ಟಿದ್ದಾರೆ? ರಕ್ಷಾ ಕವಚ ಕೊಟ್ಟಿದ್ದಾರೆ. ಅದೇ ಸಂವಿಧಾನ ಇದೆ. ಹೌದ್ ಸರಿ, ನಾನು ಮಾತಾಡ್ತೀನಿ. ಮೇಡಮ್ ಕೈದಾಗ ಮೊಬೈಲ್ ಕೊಟ್ರೆ ಎಲ್ಲರೂ ಬೈದ್ ಬಿಡ್ತಾರ, ಸಾರಿ ಮೈಕ್ ಕೊಟ್ರು ಬೈದ್ ಬಿಡ್ತಾರ ಅಂತ ಹೇಳ್ತಾರೆ. ಬಹಳ ಚಲೋ ಪ್ರೊಫೆಸರೇ ಇದಾರೆ ಅವರು. ಏನ್ರಿ ಎಲ್ಲ SC ST ದವರಿಗೆ ಮಾಡಿದಾರಲ್ಲ ಅಂತ ಮಾತಾಡ್ತಾರೆ. ನೀ ಎದ್ರಾಗ ಬಂದಿದ್ ಪೈಲೆ ಮಾತಾಡು ಅಂತೀನಿ. ನಿನ್ ಕುಲ ಯಾವ್ದದ ಅಂತ ಕೇಳ್ತೀನಿ. ನಾ ಬಹಳ ಈ ತರ ಮಾತಾಡ್ದಾಗ ಏಕವಚನದಾಗ ಬಂದ್ಬಿಡ್ತೀನಿ. ನಾನ್ ನನ್ನ ಕುಲದ ಮೇಲೆ ಬರ್ಬೇಕು ಅಂದಾಗ ಅವ್ರ ಕುಲದಾಗ ಅವ್ರು ಇರ್ತಾರೆ. ನಾವ್ ಯಾವಾಗ್ಲೂ ಗಿವ್ ಅಂಡ್ ಟೇಕ್ದಾಗ ಇರ್ಬೇಕು. ರೆಸ್ಪೆಕ್ಟ್ ಕೊಡ್ಬೇಕು, ಅಷ್ಟೇ ತಗೋಬೇಕು. ನಾನು ಎದಕ್ಕೂ ಉದ್ರಿ ಇಕ್ಕಲ್ಲ. ಅದಕ್ಕೆ ಸುಮನ್ ಶಿಂದೆ ಯಾವಾಗ್ಲೂ ನಗ್ದೀನಿ. ಏನ್ ಇರ್ತದೆ ಅಲ್ಲಿ ಅವಾಗಿಂದ ಅವಾಗ ಆನ್ಸರ್ ಕೊಟ್ರೆ ಆಕಿ ಜೀವ ಸಮಾಧಾನ ಇಲ್ದ ರಾತ್ರಿ ಎಲ್ಲ ನಿದ್ದೆ ಬರಂಗಿಲ್ಲ ನನ್ಗೆ. ನಿಂದು ಜಾತಿ ಯಾವುದು ಅಂತ ಕೇಳಿದೆ. ನಾವ್ ಲಿಂಗಾಯತಿದ್ದೆವು. ಕೆಟಗರಿ ಏನದ ನೋಡಲ್ಲಿ ಅಂತ. ಥರ್ಡ್ ಬಿ. ಅದ ನಿಮ್ಮ ಅಪ್ಪ ಕೊಟ್ಟನೆ? ನಮ್ಮ ಅಪ್ಪ ಕೊಟ್ಟಿಂದದ ಅದು. ನಮ್ಮ ಅಪ್ಪಂದ ಆಶ್ರಯದಾಗ ಬೆಳಿಲತ್ತಿದ್ದೆಲ್ಲ, ನಾಚಿಕೆ ಬರ್ಬೇಕು, ಪ್ರೊಫೆಸರ್ ಆಗಿ ಇಂತ ಮಾತಾಡಬಾರ್ದು ಅಂತ ಹೇಳಿದೆ. ಅಂದ್ರೆ ನಿಮ್ಮ ಮೂರ್ಖತನ ಅದ, ನಿಮ್ಮ ಮೂರ್ಖತನ ಅದ. ಅಂತ ಯಾರೋ ನಿಮಗ್ ಬಂದು ಹೊಡಿತಾ ಇದ್ದಾರ, ಬಡಿತಾ ಇದ್ದಾರ, ಆ ಟೈಮಿಗೆ ಬಂದ ಯಾಕ ಆ ದೇವ್ರು ಬಂದು ನಿಮಗ್ ರಕ್ಷಣೆ ಕೊಡಲ್ಲ? ಆ ಹೊಡೆಯವನಿಗಾರ ಬುದ್ಧಿ ಯಾಕೆ ಕೊಡಲ್ಲ? ನನ್ಬಲ್ ಬಂದ ನೀವು ಅವ್ನಿಗೆ ಹೊಡಿಬೇಡ ಅಂತ ಯಾಕಂಬಲ್ಲ? ಇದಾದ ನಮ್ಮ ತಲೆಯಾಗ. ಇನ್ನೇನು ಬಸವ ಕಲ್ಯಾಣ ತಾಲೂಕಿನಲ್ಲಿ ನಿಜವಾಗ್ಲೂ ಇದು ವಚನ ಕ್ರಾಂತಿಯಾಗಿದೆ. ಆ ವಚನಗಳನ್ನ ಒಂದೊಂದು ನಮ್ಮ ತಲೆಯಾಗ ಇಟ್ಕೊಂಡ್ರೆ ನಾವು ಅಭಿವೃದ್ಧಿ ಆಗ್ಬಹುದು. ಆದ್ರ ವಚನಗಳು ಪುಸ್ತಕದಲ್ಲೇ ಇದಾವ. ಮತ್ತೆ ಏನಿದೆ ಜೈಸೆ ಥೇ ಹಿಂದ್ ಹ್ಯಾಂಗದ ಹಂಗೆ ನಾ ಮಾಯಿ ಮಾಡ್ಯಾಡ್ರಿ, ನಾ ಮಾಡ್ಕೋತೆ ಬರ್ತಾರ. ಅರೆ ಬಿಡ್ರಿ, ಏನೂ ಆಗಲ್ಲ. ಸುಮನ್ ಶಿಂದೆ ನಿಮ್ ಎದುರುಗಳ ನನ್ನ ಹಿಡಿದ್ರೆ ಇನ್ನ ಎಲ್ಲ ಮಾಡ್ತಾರ, ನಾ ಮಾಡಲ್ಲ.
ಬಿಡಿಸ್ಬೇಕು ಮೇಡಮ್ ಅವ್ರಿಗೆ.
ಹ್ಯಾಂಗ್ ಬಿಡಿಸ್ಬೇಕು?
ಅದೇ ಪ್ರಾಬ್ಲಮ್ ಆಗ್ತಾ ಇದೆ ಮೇಡಮ್.
ಏನ್ ಪ್ರಾಬ್ಲಮ್ ಎಲ್ಲ ಆಗ್ಲತ್ತದ ಅಲ್ಲಿ ನಮಗ್ ಕರಿ ಬರ್ತೇವ್.
ನಾವು ಹೇಳ್ತಾ ಇದೀವಿ ಮೇಡಮ್, ಅವ್ರು ಕೇಳ್ತಾ ಇಲ್ಲಲ್ಲ, ಅದಕ್ಕೆ ಏನ್ ಮಾಡೋದು? ಸೊಲ್ಯೂಷನ್ ಹುಡುಕ್ಬೇಕಲ್ವಾ ಮೇಡಮ್?
ಏನ್ ಸೊಲ್ಯೂಷನ್ ಹುಡುಕ್ತೀರಿ?
ನಮ್ ಜೊತೆಲಿ ಇರೋರೇ ಮಾಡ್ತಾರೆ ಮೇಡಮ್. ನಾವ್ ಎಷ್ಟ್ ಹೇಳಿದ್ರು ಅವ್ರು ಕೇಳ್ತಾ ಇಲ್ಲಲ್ಲ, ಅವ್ರಿಗೆ ಏನ್ ಮಾಡೋದು? ಅದು ಬೇಕು.
ಅವ್ರಿಗೆ ಏನ್ ಮಾಡೋದು? ಒಂದೊಂದು ಕ್ಯಾಂಪ್ಗಳನ್ನ ಮಾಡಿ, ಒಂದೊಂದ್ ದಿನ ಶಿಬಿರಗಳನ್ನ ಇಟ್ಕೊಡ್ರಿ, ನಮ್ಮಂತವ್ರಿಗೆ ಕರೀರಿ. ಏನು ನಾ ಏನ್ ಜೋರ್ ಬೈಯಲ್ರಿ, ಹಿಂಗೆ ಇಷ್ಟೇ ಪ್ರೀತಿಲಿಂದ ಬೈತಾ ಇರ್ತೇನೆ. ನಾ ಏನ್ ಜೋರ್ ಬೈಯಂಗಿಲ್ಲ.
ನನ್ಗೆ.
ಹೌದಾ? ಅದನ್ನ ಫಸ್ಟ್ ಹೆಣ್ಮಕ್ಳು ಚೇಂಜ್ ಆಗ್ಬೇಕ್ರಿ. ನಾನು ಇನ್ನೇನೋ ಅದೇ ಅಂತೀನಿ, ನಾನು ಗಂಡು ಮಕ್ಕಳಿಂದ ಮನೆಯ ಕಲ್ಚರ್ ಅಭಿವೃದ್ಧಿ ಆಗೋದಿಲ್ಲ. ನಿಮ್ಗೆ ಸಿಟ್ಟಾಗಿ ಬರೋದು. ಮನೆ ಕಲ್ಚರ್ ಅಭಿವೃದ್ಧಿ ಆಗ್ಬೇಕು, ಮನೆ ಕಲ್ಚರ್ ಚೇಂಜ್ ಆಗ್ಬೇಕು ಅಂದ್ರೆ ಫಸ್ಟ್ ಒಂದ್ ಹೆಣ್ಣು ಮನ್ಯಾಗ ಮನಸ್ಸು ಮಾಡ್ಬೇಕು. ಯಾಕ? ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ಇದು ನಾ ಹೇಳಿಲ್ಲ, ಏನ್ ಮಾತಾಡ್ಲತ್ತೀನಿ. ಮಾಸ್ತರ್ ಕೈದಾಗ ಮೈಕ್ ಬಂತು ಅಂದ್ರೆ ಸಮಯ ಪ್ರಜ್ಞೆ ಬಹಳ ಮೀರ್ತದ್ರಿ. ಲೆಕ್ಚರ್ ಮಂದಿಗೆ ಗಂಟೆಗಟ್ಲೆ ಲೆಕ್ಚರ್ ಬಿದ್ದು ರಾಟಿ ಇರ್ತದ. ಅದಕ್ಕೆ ದಯಮಾಡಿ ತಾವೆಲ್ಲರೂ ಏನ್ ಇಲ್ಲಿ ಸೇರಿದಿರಿ, ನಿಮ್ಗ ನನ್ನ ಕಡೆಯಿಂದ ಕೋಟಿ ಕೋಟಿ ವಂದನೆಗಳನ್ನ ಹೇಳ್ತೀನಿ.
ಈ ಸಂಘಟನೆ ಚಿಂತಿದ್ದಾರೆ. ಯಾಕಂದ್ರೆ ಪ್ರತಿಯೊಂದು ಇಲಾಖೆಯ ಸಮಸ್ಯೆಗಳಿವೆ, ಮೇಲಧಿಕಾರಿ ದಬ್ಬಾಳಿಕೆ ಇದೆ, ಸ್ಯಾಲರಿ ಇದೆ, ಮತ್ತೇನೋ ಇದೆ, ಅದೆಲ್ಲ ಹೋರಾಡಿಸ್ಬೇಕು ಅಂತ ತಿಳ್ಕೊಂಡು ಬಹಳ ಚಿಂತನೆ ಮಾಡ್ತಾ ಇದ್ದಾರೆ ಅಧ್ಯಕ್ಷರು. ಇದು ಸತ್ಯ. ಹೇಗೆ ನಮ್ಮ ಸಂಘಟನೆ ಬೆಳೆಸಿ ದೊಡ್ಡದು ಮಾಡಿ ಇದು ಒಂದು ಎಲ್ಲಾ ಸಿಬ್ಬಂದಿಗಳಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತಕ್ಕಂಥ ಒಂದು ಛಲವನ್ನು ತಗೊಂಡಿದ್ದಾರೆ. ಅದಕ್ಕೋಸ್ಕರ.
ಕೊಡ್ತೀರಿ ಅಂತಂದ್ರ ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ತೀರಿ ಅಂದ್ರೆ ಅದಕ್ಕೆ ನಾ ಬರ್ತೀನಿ ಅಂತ ನಾ ಅವರಿಗೆ ಹೇಳಿದೆ. ಹೇಳಿದಿಲ್ಲ ಸರ್ ನಿಮಗೆ. ಅಂದ್ರೆ ಏನ್ ಮಾಡ್ತಾರಂದ್ರ, ನಾನು ಬಹಳಷ್ಟು ಸರ್ಕಾರಿ ನಮ್ಮ SC ST ಜನರಿಗೆ ಆದ ಒಂದು ಅನ್ಯಾಯಗಳು ನೋಡಿದೆ ನಾನು. ಅವ್ರೇನ್ ಮಾಡ್ತಾರಂದ್ರ, ಆಯ್ತಂದ್ರ ದೂರು ಕೊಡ್ತಾರ, ದೂರು ಕೊಟ್ರು ಕೂಡ MLA ಕಡೆಯಿಂದ ಫೋನ್ ಬರ್ತದೆ. ಆದ್ರೂ ಕೂಡ ಬಿಲ್ ಹಾಕಂತ ಎಸ್ಟಿಮೇಟ್ ಮಾಡ್ಕೊಂಡು ಇಂಜಿನಿಯರ್ ಸಹಿ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಕೆಲಸನೇ ಮಾಡಿಲ್ಲ ಅವನು. ಕೆಲಸ ಮಾಡಲ್ದಕ್ಕ ನಾ ಬಿಲ್ ಮಾಡಲ್ಲ ಕಲರ್, ಅವ ಹ್ಯಾಂಗ್ ಮಾಡಲ್ಲ ಹ್ಯಾಂಗ್ ಮಾಡಲ್ಲ ಅಂತ ತಿಳ್ಕೊಂಡು ಬಾಗಿಲ ಬಂದ್ ಮಾಡ್ದ. ಬಾಗಿಲ ಬಂದ್ ಮಾಡ್ದ. ನಾ DSP phone ಮಾಡ್ದೆ, ಬಂದೆಲ್ಲ TV report ಎಲ್ಲ ಬಂದ್ರು. ಅದ್ಮೇಲೆ ಕೇಸ್ ಆಯ್ತು. ಮುಂದೆ FIR ಮಾಡ್ಬೇಕಲ್ಲ, ಬೆಳಿಗ್ಗೆ FIR ಮಾಡೋ ಸಂದರ್ಭದಲ್ಲಿ ಫೋನ್ ಬಂತು ಒಬ್ಬರು, ಬಿಟ್ಕೊಡ್ರಿ ಅವರಿಗೆ. ನಾನ್ ಬಿಡ್ಬೇಡ್ದಂತ ಇದು ಮಾಡಿದ್ರೆ ಅಲ್ಲಿ ಮೇಲಿಂದ ಹೈಕಮಾಂಡ್ದಿಂದ ಒಂದು ಫೋನ್ ಬಂತು, ಬಿಟ್ಕೊಡ್ರಿ, ಅವ ಮೊದಲೇ ಜೈಲಿಗೆ ಹೋಗ್ಯಾನ, ಅವನಿಗೆ ಬೇಲ್ ಮೇಲೆ ಬಿಟ್ಟಿದಾರ, ಒಂದ್ ಕೊಲೆ ಕೇಸ್ನಲ್ಲಿ ಹೋಗಿದಾನ, ದಯಮಾಡಿ ನಿಮ್ ಕಡೆ ಒಂದ್ ದಯಮಾಡಿ ಇದು ಮಾಡ್ರಿ, ಈಗ ಹೋದ್ರೆ ಮತ್ತೆ ವಾಪಸ್ ಬರಲ್ಲವ, ಆ ಕಡೆ ಹೋಗ್ತಾನ ಅಂತ ಹೇಳಿ ಪ್ರಕಾರ ನಮ್ಮ ನಮ್ಮ ಧರ್ಮಕ್ಕೆ ಮತ್ತು ನಾವು ಶಿಕ್ಷಣ ಕಲಿತು ಸಂಘಟನೆ ಮಾಡಿ ನಾವು ಏನು ಅನ್ಯಾಯ ಆಗ್ತದ ಅದಕ್ಕೆ ಹೋರಾಟ ಮಾಡ್ಬೇಕಂತ ಅಂಬೇಡ್ಕರ್ ಅವ್ರು ಹೇಳ್ಯಾರ. ಆದ್ರೂ ಕೂಡ ಕೆಲವು ಸಂಘಟನೆಗಳು ಆದವು, ಅವು ಎಲ್ಲ ಮತ್ತೆ ಕಣ್ಮರೆ ಆದವು. ಈಗ ಈ ಸಂಘಟನೆ ಕೂಡ ಕಣ್ಮರೆ ಆಗ್ಬಾರ್ದು. ಈ ಸಂಘಟನೆ ಎಲ್ಲಿವರೆಗೆ ಇರ್ಬೇಕಂತಂದ್ರ ನಾವು ಸಾಯುವರೆಗೆ ಇರ್ಬೇಕು. ಎಲ್ಲಿವರೆಗೆ ಇರ್ಬೇಕು? ನಾವು ಸಾಯುವರೆಗೆ ಸಂಘಟನೆ ಇರ್ಬೇಕು. ಮತ್ತ ನಮ್ಮ ಪೀಳಿಗೆ ಕೂಡ ಈ ಸಂಘಟನೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಯಾವ ತರ ಕಾಣ್ತಾ ಇದ್ದೀವಿ, ಮೇಲೆ ವರ್ಗದವರು ನಮ್ಮನ್ನು ಯಾವ ತರ ನೋಡ್ತಾ ಇದ್ದಾರೆ ಅನ್ನೋ ತಮ್ಮೆಲ್ಲರಿಗೂ ಗೊತ್ತೇ ಇದೆ.
ಒಂದು ಉದಾಹರಣೆ ನೋಡ್ಬೇಕಂದ್ರೆ, ಒಬ್ಬ class 1 officer, gazetted officer ಯಾವುದೇ ಒಂದು ಪ್ರೋಗ್ರಾಮ್ ಬಂದ್ರೆ, ನಮ್ಮ ಪ್ರೋಗ್ರಾಮ್ಗೆ ಬಂದ್ರೆ, ಬರ್ರಿ ಸರ್ ಬರ್ರಿ ಕೂಡ್ರಿ ಅಂತ. ಅದೇ ಬೇರೆ ವರ್ಗದ ಜಾತಿ ಗ್ರೂಪ್ ಡಿ ಬಂದ್ರೆ, ಗೌಡ್ರೆ ಬರ್ರಿ, ಅವರಿಗೆ ದೊಡ್ಡ ಪ್ರಮಾಣದ ಸ್ವಾಗತ. ಇಲ್ಲೇ ತಿಳ್ಕೋಬೇಕು, ನಾವು ನಮ್ಮ ಅಣ್ಣ ತಮ್ಮಂದಿರು ಇಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಏನ್ ನಾವು ಅಣ್ಣ ತಮ್ಮರಿದ್ದೇವೆ, ನಮ್ಮಲ್ಲೇ ಒಬ್ಬರದೊಬ್ಬರು ಸ್ವಾಭಿಮಾನ ಅಭಿಮಾನದಿಂದ ನೋಡಿಕೊಂಡು ನಾವು ಈಗ ಮೊದಲನೇದಾಗಿ ಇನ್ನೂ ಶಿಕ್ಷಣದಲ್ಲೇ ಇದ್ದೀವಿ. ನಾವು ಬಾಬಾ ಸಾಹೇಬರು ಹೇಳಿದ್ರು, ಶಿಕ್ಷಣ ನೀವು ಮುಂದೆ ಬರಬೇಕಾದ್ರೆ ಶಿಕ್ಷಣ. ನಾವು ಇನ್ನೂ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಎಷ್ಟು ಪರ್ಸೆಂಟ್ ಇದ್ದಾರೆ ಶಿಕ್ಷಣ? ಭಾಳ ಭಾಳ ಅಂತಂದ್ರೆ ಹೈಸ್ಕೂಲ್ ವರೆಗೆ ಬರ್ತಾ ಇದ್ದಾರೆ. ಕೇಳಿದ್ರೆ ನಮ್ಮಲ್ಲಿ ಹಣಕಾಸುದು ತೊಂದರೆ ಇದೆ, ಆ ತಿಳಿಸಿ ಹೇಳ್ಬೇಕು. ಒಂದೇ ಒಂದು ಒಬ್ಬ ಹುಡುಗಿ ಒಬ್ಬ ಹುಡುಗಿಗ ನೀವು ಬಾಬಾ ಸಾಹೇಬರು ನಿಮ್ಮ ಪ್ರತಿಯೊಂದು ಹೆಜ್ಜೆಗೆ ಶಿಕ್ಷಣಕ್ಕಾಗಿ ಸೌಲಭ್ಯವನ್ನ ಕಲ್ಪಿಸಿದ್ದಾರೆ. ನಮ್ಮ ಜನ, ನಮ್ಮ ತಮ್ಮಂದಿರು ತಂಗಿಯಂದಿರು ಯಾವ ಮಟ್ಟದಲ್ಲಿ ಪ್ರಗತಿಯನ್ನು ಸಾಧಿಸ್ತಾ ಇದ್ದಾರೆ ಅದರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ನಮ್ಮಲ್ಲೇ ನಾವು ಒಗ್ಗಟ್ಟಿನಿಂದ ಮುಂದೆ ನಾವು ರಾಜಕೀಯ ಮಾತಾಡೋದು ಬೇಡ. ರಾಜಕೀಯ ಸರ್ಕಾರಿ ನೌಕರರ ಸಂಘಟನೆಯಲ್ಲಿ ಬರದೇ ಬೇಡ. ನಾವು ಸರ್ಕಾರಿ ನೌಕರರು, ರಾಜಕೀಯ ವ್ಯಕ್ತಿಗಳು ನಮ್ಮ ವಿರುದ್ಧ ಏನೆಲ್ಲ ತುತ್ತರಿ ಮಾಡ್ಕೋತಾರೆ ಅದನ್ನ ನಾವು ಧೈರ್ಯದಿಂದ ಎದುರಿಸಲಿಕ್ಕೆ ನಾವು ರೆಡಿ ಆಗ್ಬೇಕಾಗ್ತದೆ. ತಾವು ಇವತ್ತಿನ ದಿವಸ ಮಹಿಳೆಯರು ಪುರುಷರು ಅನ್ನೋ ಭೇದ ಭಾವ ಇಲ್ಲದೆ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಎಲ್ಲರೂ ಒಂದೇ, ಒಂದುಗೂಡಿ ನಮ್ಮ ಮುಂದಿನ ಏನು ಮೊದಲನೇದಾಗಿ ಶಿಕ್ಷಣ, ನಾವು ಶಿಕ್ಷಣದಲ್ಲೇ ಇದ್ದೀವಿ. ನನ್ನ ಏನ್ ಎಜುಕೇಶನ್ ಹೇಳಿದ್ರಲ್ಲ ಹೋಳ್ಕರ್, ಇನ್ನೂ ನಾವು ಎಜುಕೇಶನ್ ಅಂತ ಹೋಗೇ ಇಲ್ಲ, ನಾವು ಶಿಕ್ಷಣದಲ್ಲೇ ಇದ್ದೀವಿ. ನಾವು ಇನ್ನ ಶಿಕ್ಷಣದಲ್ಲೇ ಹಿಂದಿದ್ದೀವಿ. ನಾವು ಶಿಕ್ಷಣದಲ್ಲಿ ಪ್ರಗತಿ ಸಾಧಿಸಿ ಅಲ್ಲಿಂದ ಹೋರಾಟನ ಪ್ರಾರಂಭಿಸಬೇಕು.
ಈಗ ನಾನು ನೋಡಿದ ಮಟ್ಟಿಗೆ ಸುಮಾರು ಸಂಘಟನೆಗಳು ನಮ್ಮಲ್ಲಿ ಹುಟ್ಟಾಕೊಂಡಿದ್ದಾರೆ. ಯಾರು ಕೂಡ ಸಮಾಜದಲ್ಲಿ ಸ್ಪಂದನೆ ಮಾಡ್ತಾ ಇಲ್ಲ. ಇವ್ರ ಸಂಘಟನೆ ಒಂದು ಎರಡು ಗ್ರಾಮಗಳಿಗೆ ಹೋಗಿದ್ದೆ, ನಾನು ಕರ್ಕೊಂಡು ಹೋಗಿದ್ರು ಅವರು. ಇಲ್ಲಿ ಚಿಂಚೋಳಿ ಅಂತ ಒಂದು ಗ್ರಾಮ ಇದೆ ಭಾಲ್ಕಿ ತಾಲೂಕದಲ್ಲಿ. ಅಲ್ಲಿ ನಮ್ಮ ಜನರಿಗೆ ಸ್ಮಶಾನ ಭೂಮಿಗೆ ಹೋಗ್ಲಿಕ್ಕೆ ನಮ್ಮವ್ರು ತೀರ್ಕೊಂಡ್ರು ಕೂಡ ನಮ್ಗೆ ಹೋಗ್ಲಿಕ್ಕೆ ದಾರಿ ಇದ್ದಿಲ್ಲ. ಅದರಲ್ಲಿ ಇವರು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗೆ ವಿಚಾರಿಸಿ ಮಾಡಿದಾಗ ಅವ್ರು 15 ದಿವಸ ಎಲ್ಲ ಕೆಲಸ ಮಾಡಿಕೊಟ್ರು. ಮತ್ತು ಪ್ರತಿಯೊಂದು ಇಲಾಖೆಯಲ್ಲಿ ಕೂಡ ಇವರು ಸ್ಪಂದನೆ ಮಾಡ್ತಾ ಇದ್ದಾರೆ. ಇವನ ನಮ್ಮ ಇಲಾಖೆ ಕೂಡ ಸ್ಪಂದನೆ ಮಾಡಿದ್ದಾರೆ ಅವರು. ಅವರು ಹೋಗಿದ ತಕ್ಷಣ ಜನ ಅವರಿಗೆ ಹೆದರ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲರೂ ನೆರೆದಿಕ್ಕದಂತರು ದಯಮಾಡಿ ಇವರಿಗೆ ಸಹಕಾರ ಕೊಟ್ಟು ನಮಗೆ ಏನ್ ದೌರ್ಜನ್ಯ ನಡೀತಾ ಇದೆ ಸರ್ಕಾರಿ ನೌಕರ ಮೇಲೆ, ಅರೆಸಾರಿ ನೌಕರ ಮೇಲೆ ಅಥವಾ ನಮ್ಮ ಗ್ರಾಮಗಳಲ್ಲಿ ಜನರಿಗೆ ಏನೋ ಅನ್ಯಾಯ ಆಗ್ತಾ ಇದೆ, ಇವರು ಸರಿಪಡಿಸ್ತಾರ. ತಮ್ದೆಲ್ಲ ಸಹಕಾರ ಇದ್ದಾರೆ ಮುಂದೆ ಇದು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ನಮ್ಗೊಂದು ನ್ಯಾಯ ಸಿಗ್ತದಂತ ಹೇಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.